ಹಲೋ ಸ್ನೇಹಿತರೆ, ಬಜರಂಗಿ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಯಾರು ಈ ಪವಿತ್ರವಾದ ಕಥೆಯನ್ನು ಸಂಪೂರ್ಣವಾಗಿ ಕೇಳುತ್ತಾರೋ ಅಂತಹವರ ಸಕಲ ಕಾರ್ಯಗಳು ಪರಿಹಾರವಾಗುತ್ತವೆ. ಎನ್ ಎಂತಹುದೇ ಶನಿ ದೋಷಗಳಿದ್ದರೂ ಕಷ್ಟಗಳಿದ್ದರೂ ಅವೆಲ್ಲವೂ ಮಂಜಿನಂತೆ ಕರಗಿ ಹೋಗುತ್ತವೆ. ಸಾಕ್ಷಾತ್ ಆಂಜನೇಯ ಸ್ವಾಮಿಯ ಅನುಗ್ರಹದಿಂದ ಆಯುರಾರೋಗ್ಯ, ಐಶ್ವರ್ಯ ಮತ್ತು ನೆಮ್ಮದಿ ಲಭಿಸುತ್ತದೆ. ವೀಕ್ಷಕರೇ, ಕಥೆಯನ್ನು ಹೇಳುವುದಕ್ಕಿಂತ ಮೊದಲು ನನ್ನದೊಂದು ಸಣ್ಣ ವಿನಂತಿ. ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟಲ್ಲಿ ಜೈ ಆಂಜನೇಯ ಅಥವಾ ನಿಮಗೆ ಇಷ್ಟವಾದ ದೇವರ ಹೆಸರನ್ನು ಬರೆದು ದೇವರಿಗೆ ನಿಮ್ಮ ಕೃತಜ್ಞತೆಯನ್ನು ಹೇಳಿ. ಈಗ ಕತೆಗೆ ಬರೋಣ. ಒಮ್ಮೆ ಕೈಲಾಸ ಪರ್ವತದ ಮೇಲೆ ಭಗವಾನ್ ಶಿವ ಮತ್ತು ಪಾರ್ವತಿ ದೇವಿ ಏಕಾಂತವಾಗಿ ಮಾತನಾಡುತ್ತಿದ್ದರು. ಅವರು ಏನೇ ಮಾತನಾಡಿದರೂ ಅದು ಪ್ರಪಂಚದ ಒಳಿತಿಗಾಗಿಯೇ ಹೊರತು ಸ್ವಾರ್ಥಕ್ಕಲ್ಲ. ಅದರಲ್ಲಿಯೂ ಪಾರ್ವತಿ ದೇವಿಗೆ ಭಕ್ತರೆಂದರೆ ಅಪಾರ ಪ್ರೀತಿ. ಆಗ ಪಾರ್ವತಿ ದೇವಿಯು ಭಗವಾನ್ ಶಿವನನ್ನು ಕೇಳುತ್ತಾರೆ, ಪ್ರಭು, ನೀವು ಸಕಲ ದೇವತೆಗಳಿಗೂ ಒಡೆಯನು, ಈಶ್ವರನು ಹಾಗೂ ಶಾಶ್ವತನಾದವನು. ಎಲ್ಲರಿಗೂ ಸಂತೋಷ ಮತ್ತು ಸುಖವನ್ನು ಹಂಚುವುದೇ ನಿನ್ನ ಗುರಿ. ಆದರೆ ಭೂಮಿಯಲ್ಲಿ ಜನರು ಬಡತನ, ಕುಷ್ಠರೋಗ, ಜ್ವರ ಮತ್ತು ಮಾನಸಿಕ ಕಾಯಿಲೆಗಳಂತಹ ಸಂಕಷ್ಟಗಳಿಂದ ನರಳುವುದನ್ನು ಕಂಡರೆ ನನಗೆ ತುಂಬ ಸಂಕಟವಾಗುತ್ತಿದೆ. ಇವರ ಈ ಕಷ್ಟಗಳಿಂದ ಸುಲಭವಾಗಿ ಹೊರಬರಲು ಯಾವುದಾದರೂ ದಾರಿ ಇದೆಯೇ? ಪೂಜೆ ಮಾಡಿದ ತಕ್ಷಣವೇ ಪ್ರಸನ್ನನಾಗುವ ಅಥವಾ ಒಳ್ಳೆಯ ಫಲವನ್ನು ಕೊಡುವ ದೇವರು ಯಾರಾದರೂ ಇದ್ದಾರೆಯೇ ಎಂದು ಕೇಳುತ್ತಾರೆ. ಆಗ ಭಗವಾನ್ ಶಿವನು ಹೇಳುತ್ತಾರೆ, ಪಾರ್ವತಿ, ನಾನೇ ಭೂಮಿಯ ಮೇಲೆ ಹನುಮಂತನಾಗಿ ಹುಟ್ಟಿದ್ದೇನೆ. ನನ್ನ ವಂಶದಿಂದಲೇ ಹುಟ್ಟಿರುವ ಆ ಹನುಮಂತನಿಗೂ ನನಗೂ ಯಾವುದೇ ವ್ಯತ್ಯಾಸವಿಲ್ಲ ಎಂದು ಹೇಳುತ್ತಾರೆ. ಸಾಕ್ಷಾತ್ ವಿಷ್ಣು ರಾಮನಾಗಿ ಬಂದಾಗ ನಾನು ಶ್ರೀರಾಮನ ಸೇವೆ ಮಾಡುವುದಕ್ಕೋಸ್ಕರ ನಾನೇ ಹನುಮಂತನಾಗಿ ಬಂದೆ. ಆ ಆಂಜನೇಯ ಸ್ವಾಮಿಯನ್ನು ಪೂಜೆ ಮಾಡಿದರೆ ಸಾಕು, ಬಡತನ ದೂರವಾಗುತ್ತದೆ. ಶನಿಕಾಟ ಇದ್ದರೂ ಕೂಡ ಹನುಮಂತನ ಹೆಸರು ಹೇಳಿದ ತಕ್ಷಣ ಶನಿ ಓಡಿ ಹೋಗುತ್ತಾನೆ. ಪಾರ್ವತಿ, ಹನುಮಂತನ ಮಹಿಮೆ ಎಷ್ಟಿದೆ ಎಂದರೆ ಅದನ್ನು ವರ್ಣಿಸಲು ಸಾಕ್ಷಾತ್ ಬ್ರಹ್ಮದೇವನಿಗೂ ಸಾಧ್ಯವಿಲ್ಲ. ಇದು ಕೇವಲ ನನ್ನ ಮಾತಲ್ಲ, ಎಲ್ಲ ಶಾಸ್ತ್ರಗಳು ಮತ್ತು ಋಷಿಗಳು ಕೂಡ ಇದನ್ನೇ ಹೇಳಿದ್ದಾರೆ. ಆಂಜನೇಯನಲ್ಲಿ ಶಿವನ ಮುಗ್ಧತೆ ಮತ್ತು ಕರುಣೆ ಇದೆ. ರಾಮಭಕ್ತಿಯ ಕಾರಣದಿಂದ ಅವನಲ್ಲಿ ಎಲ್ಲ ಶಕ್ತಿಗಳು ನೆಲೆಸಿವೆ. ಅಷ್ಟೇ ಅಲ್ಲ, ರಾಕ್ಷಸರನ್ನು ಸಂಹರಿಸುವ ವಿಷ್ಣುವಿನ ಶಕ್ತಿಯು ಹಾಗೂ ಸಕಲ ದೇವತೆಗಳ ಅಂಶಗಳು ಅವನಲ್ಲಿವೆ.
ಇಷ್ಟೆಲ್ಲ ಶಕ್ತಿಗಳನ್ನು ಹೊಂದಿರುವ ಹನುಮಂತನೇ ಶ್ರೇಷ್ಠ ದೈವ ಹಾಗೂ ಅವನಿಗಿಂತ ದೊಡ್ಡ ದೇವರು ಮತ್ತೊಬ್ಬರಿಲ್ಲ ಎಂದು ಶಾಸ್ತ್ರಗಳು ತೀರ್ಮಾನಿಸಿವೆ. ಆದ್ದರಿಂದ ಹನುಮಂತನ ಪೂಜೆಯಿಂದ ಸಕಲವೂ ಲಭಿಸುತ್ತದೆ ಎಂದು ಭಗವಾನ್ ಶಿವನು ಪಾರ್ವತಿಗೆ ಹೇಳುತ್ತಾರೆ. ವೀಕ್ಷಕರೇ, ಮುಖ್ಯವಾಗಿ ಆತನ ಪೂಜೆಯಿಂದ ಬುದ್ಧಿ, ಬಲ, ಕೀರ್ತಿ, ಧೈರ್ಯ, ಭಯವಿಲ್ಲದಿರುವುದು, ಮಾತಿನ ಶಕ್ತಿ, ಸೋಮಾರಿತನ ಇಲ್ಲದಿರುವುದು. ಹನುಮಂತನನ್ನು ಪೂಜಿಸುವುದರಿಂದ ಬದುಕಿರುವಾಗ ಸುಖಭೋಗ, ಸತ್ತ ಮೇಲೆ ಮೋಕ್ಷ ಸಿಗುತ್ತದೆ. ಹನುಮಂತನನ್ನು ಪೂಜಿಸುವುದರಿಂದ ಹನುಮಂತನ ಮಂತ್ರವನ್ನು ಹೇಳುತ್ತಾ ವಿಭೂತಿಯನ್ನು ಹಣೆಗೆ ಇಟ್ಟುಕೊಂಡರೂ ನೀರನ್ನು ಕುಡಿದರೂ ರೋಗಗಳು ಹೋಗುತ್ತವೆ. ಹನುಮಂತನಿಗೆ ಅನೇಕ ರೂಪಗಳಿವೆ. ಒಂದು ಮುಖದ ಹನುಮಂತ, ಮೂರು ಮುಖದವನು, ಪಂಚಮುಖ, ಏಳು ಮುಖ, ಒಂಬತ್ತು ಮುಖ, ಹತ್ತು ಮುಖ, ಹನ್ನೊಂದು ಮುಖದ ಹನುಮಂತ, ಇವೆಲ್ಲವೂ ಕೂಡ ಹನುಮಂತನ ಅವತಾರಗಳು. ಅದರಲ್ಲಿ ಪಂಚಮುಖ ಹನುಮಂತನ ಪೂಜೆ ತುಂಬ ಶ್ರೇಷ್ಠ. ಹನುಮಂತನಿಗೆ ಐದು ಮುಖಗಳು ಹೇಗಿರುತ್ತವೆ ಎಂದರೆ, ಮಧ್ಯದಲ್ಲಿ ಕೋತಿಮುಖ, ದಕ್ಷಿಣದಲ್ಲಿ ನರಸಿಂಹ ಮುಖ, ಪಶ್ಚಿಮದಲ್ಲಿ ಗರುಡ ಮುಖ, ಉತ್ತರದಲ್ಲಿ ವಾರಾಹ ಮುಖ, ಮೇಲ್ಭಾಗದಲ್ಲಿ ಕುದುರೆ ಮುಖ ಇರುತ್ತದೆ. ರಾಕ್ಷಸರ ತಲೆಗಳು ಪಕ್ಕ ಪಕ್ಕದಲ್ಲಿ ಇರುತ್ತವೆ. ಆದರೆ ದೇವತೆಗಳಿಗೆ ತಲೆಗಳು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಮತ್ತು ಮೇಲ್ಭಾಗದಲ್ಲಿ ದಿಕ್ಕುಗಳಲ್ಲಿ ಇರುತ್ತವೆ. ಇಷ್ಟೆಲ್ಲ ಇರುವಾಗ ಹನುಮಂತನ ಅವತಾರಕ್ಕೆ ಕಾರಣವೇನೆಂದು ಈಗ ತಿಳಿಯೋಣ. ಒಂದನ್ನೊಂದು ಕಾಲದಲ್ಲಿ ಕೃತಯುಗದಲ್ಲಿ ಒಮ್ಮೆ ಬ್ರಹ್ಮದೇವನು ಆಕಳಿಸಿದಾಗ ಅವನ ಮುಖದಿಂದ ಭಯಂಕರವಾದ ಆಕೃತಿಯುಳ್ಳ ಒಬ್ಬ ಆಸುರನು ಹುಟ್ಟಿ ಬಂದನು. ಅವನ ಹೆಸರು ಗಾರ್ಧಬನೇಶ್ವರ. ಅವನ ಮುಖವು ಕತ್ತೆಯಂತಿದ್ದು, ಉಳಿದ ದೇಹವು ಮನುಷ್ಯನಂತಿದ್ದು, ಅವನು ಎಷ್ಟು ಭಯಂಕರವಾಗಿದ್ದನೆಂದರೆ ಅವನು ಮಾತನಾಡಿದರೆ ಸಾಕು ಕತ್ತೆ ಕಿರುಚಿದಂತೆ ಭಯಾನಕ ಶಬ್ದ ಬರುತ್ತಿತ್ತು. ಮುಂದೊಮ್ಮೆ ಅವನು ಶಿವನನ್ನು ಕುರಿತು ಘೋರ ತಪಸ್ಸನ್ನು ಆಚರಿಸಿದನು. ಅವನ ತಪಸ್ಸಿಗೆ ಮೆಚ್ಚಿದ ಭಗವಾನ್ ಶಿವನು ಪ್ರತ್ಯಕ್ಷನಾಗಿ, ನಿನಗೆ ಏನು ವರ ಬೇಕು ಎಂದು ಕೇಳಿಕೋ ಎಂದು ಭಗವಾನ್ ಶಿವನು ಹೇಳುತ್ತಾರೆ. ಆಗ ಗಾರ್ಧಬನೇಶ್ವರನು, ಪ್ರಭು, ನನಗೆ ಸಾವೇ ಬರಬಾರದು, ಅಂತಹ ವರವನ್ನು ನೀಡು ಎಂದು ಕೇಳುತ್ತಾರೆ. ಅದಕ್ಕೆ ಭಗವಾನ್ ಶಿವನು ಈಗ ಹೇಳುತ್ತಾರೆ, ಅದು ಪ್ರಕೃತಿಯ ನಿಯಮಕ್ಕೆ ವಿರುದ್ಧ, ಆದ್ದರಿಂದ ಬೇರೆ ಯಾವುದಾದರೂ ವರವನ್ನು ಕೇಳು ಎಂದು ಹೇಳುತ್ತಾರೆ.
ಆಗ ಅವನು ಹೇಳುತ್ತಾನೆ, ಹಾಗಾದರೆ ನನ್ನ ಸಾವಿನ ರಹಸ್ಯವು ನಿನಗೂ ಮತ್ತು ನನಗೆ ಬಿಟ್ಟು ಬೇರೆ ಯಾರಿಗೂ ತಿಳಿಯಬಾರದು ಎಂದು ಕೇಳುತ್ತಾರೆ. ಅದಕ್ಕೆ ಭಗವಾನ್ ಶಿವನು ತಥಾಸ್ತು ಎಂದು ವರವನ್ನು ಕೊಡುತ್ತಾರೆ. ವರಬಲದಿಂದ ಸೊಕ್ಕಿದ ಗಾರ್ಧಬನೇಶ್ವರನು ದೇವತೆಗಳಿಗೆ ಮತ್ತು ಋಷಿಮುನಿಗಳಿಗೆ ನಾನಾ ರೀತಿಯಲ್ಲಿ ಹಿಂಸೆ ಕೊಡಲಾರಂಭಿಸಿದನು. ಅವನ ಕಾಟವನ್ನು ತಡೆಯಲಾರದೆ ದೇವತೆಗಳೆಲ್ಲರೂ ಮಹಾವಿಷ್ಣುವಿನ ಬಳಿ ಹೋಗಿ ಮೊರೆ ಇಟ್ಟರು. ಆಗ ಭಗವಾನ್ ವಿಷ್ಣುವು ಅವನಿಗೆ ವರವನ್ನು ನೀಡಿದವನು ಶಿವನಲ್ಲವೇ? ಹಾಗಾಗಿ ಅವನ ಸಾವಿನ ರಹಸ್ಯ ಶಿವನಿಗೆ ತಿಳಿದಿರುತ್ತದೆ. ಬನ್ನಿ, ನಾವೆಲ್ಲರೂ ಶಿವನ ಬಳಿಗೆ ಹೋಗೋಣ ಎಂದು ಅವರನ್ನು ಕರೆದುಕೊಂಡು ಕೈಲಾಸಕ್ಕೆ ಹೋಗುತ್ತಾರೆ. ಅಲ್ಲಿ ಭಗವಾನ್ ವಿಷ್ಣುವು ಶಿವನನ್ನು ಕುರಿತು ಹೀಗೆ ಹೇಳುತ್ತಾರೆ, ಶಿವ, ಗಾರ್ಧಬನೇಶ್ವರನ ಹಟ್ಟಹಾಸ ಮಿತಿಮೀರಿದೆ. ಅವನಿಗೆ ವರ ಕೊಟ್ಟವನು ನೀನೇ. ಆದ್ದರಿಂದ ದಯವಿಟ್ಟು ಅವನ ಸಾಹಸ ಅವನ ಸಾವಿನ ರಹಸ್ಯವೇನೆಂದು ತಿಳಿಸು ಎಂದು ಕೇಳುತ್ತಾರೆ. ಅದಕ್ಕೆ ಭಗವಾನ್ ಶಿವನು ಹೀಗೆ ಹೇಳುತ್ತಾರೆ, ನಾನು ಅವನಿಗೆ ಕೊಟ್ಟ ಮಾತಿನಂತೆ ಅವನ ಸಾವಿನ ರಹಸ್ಯವು ನನಗೂ ಮತ್ತು ಅವನಿಗೂ ಮಾತ್ರ ಸೀಮಿತವಾಗಿರಬೇಕು. ಆದ್ದರಿಂದ ನಾನು ಆ ರಹಸ್ಯವನ್ನು ನಿನಗೆ ಹೇಳಲಾಗುವುದಿಲ್ಲ ಎಂದು ಹೇಳುತ್ತಾರೆ. ಅದಕ್ಕೆ ಭಗವಾನ್ ಶಿವನು ಹೀಗೆ ಹೇಳುತ್ತಾರೆ, ನೀನು ಹೇಳದಿದ್ದರೆ ಏನಾಯಿತು? ನಾನು ಸ್ವತಃ ಆ ರಹಸ್ಯವನ್ನು ಪತ್ತೆ ಹಚ್ಚುತ್ತೇನೆ ಎಂದು ಹೇಳುತ್ತಾರೆ. ಅದಕ್ಕೆ ಭಗವಾನ್ ಶಿವನು ಹೇಳುತ್ತಾರೆ, ಒಂದು ವೇಳೆ ನೀನು ಆ ರಹಸ್ಯವನ್ನು ತಿಳಿದುಕೊಂಡರೆ ನಾನು ನಿನಗೆ ಸೇವೆ ಮಾಡುತ್ತೇನೆ ಎಂದು ಹೇಳುತ್ತಾರೆ. ಅದಕ್ಕೆ ಭಗವಾನ್ ವಿಷ್ಣುವು ಹೀಗೆ ಹೇಳುತ್ತಾರೆ, ಒಂದು ವೇಳೆ ನನಗೆ ತಿಳಿಯಲಾಗದಿದ್ದರೆ ನಾನೇ ನಿನಗೆ ಸೇವೆ ಮಾಡುತ್ತೇನೆ ಎಂದು ಒಪ್ಪಿಕೊಂಡರು. ಹೀಗೆ ಅವರಿಬ್ಬರು ಪರಸ್ಪರ ಸವಾಲು ಹಾಕಿಕೊಂಡರು. ಆದರೆ ಅವರ ಈ ಸವಾಲು ಲೋಕ ಕಲ್ಯಾಣಕ್ಕಾಗಿಯೇ ಹೊರತು ದ್ವೇಷದಿಂದಲ್ಲ. ಏಕೆಂದರೆ ಶಿವನ ಹೃದಯದಲ್ಲಿ ವಿಷ್ಣು, ವಿಷ್ಣುವಿನ ಹೃದಯದಲ್ಲಿ ಶಿವ ನೆಲೆಸಿರುತ್ತಾರೆ. ಅವರಿಬ್ಬರ ನಡುವೆ ಯಾವುದೇ ಭೇದವಿಲ್ಲ. ಒಂದು ಸಂಜೆ ಭಗವಾನ್ ಶಿವನು ಓಂ ನಮೋ ನಾರಾಯಣ ಎಂದು ಧ್ಯಾನ ಮಾಡುತ್ತಿದ್ದರು. ಆ ಸಮಯದಲ್ಲಿ ಶಿವನ ಮನಸ್ಸಿನಲ್ಲಿದ್ದ ನಾರಾಯಣ ಮಂತ್ರವು ಒಂದು ಸೂಕ್ಷ್ಮ ರೂಪವನ್ನು ಪಡೆದು ಶಿವನ ಮನಸ್ಸಿನಲ್ಲಿದ್ದ ರಹಸ್ಯವನ್ನು ಗ್ರಹಿಸಿತು.
ಗಾರ್ಧಬನೇಶ್ವರನ ಸಾವಿನ ಸಂಪೂರ್ಣ ವಿವರ ತಿಳಿದಿದ್ದರೂ ಅವನು ಮದ್ಯಪಾನ ಮಾಡಿ ಮತ್ತಿನಲ್ಲಿರುವಾಗ ಮಾತ್ರ ತನ್ನ ಸಾವಿನ ರಹಸ್ಯವನ್ನು ಬಾಯಿಬಿಡುತ್ತಾನೆ ಎಂದು ಪ್ರಮುಖ ಸುಳಿವು ವಿಷ್ಣುವಿಗೆ ಸಿಕ್ಕಿತು. ಇದನ್ನೇ ಕಾಯುತ್ತಿದ್ದ ವಿಷ್ಣುವು ವಸಂತ ಕಾಲದ ಒಂದು ಪವಿತ್ರವಾದ ಹುಣ್ಣಿಮೆ ರಾತ್ರಿ ಎಲ್ಲೆಡೆ ತಂಪಾದ ವಾತಾವರಣವಿದ್ದಾಗ ತನ್ನ ಕಾರ್ಯಕ್ಕೆ ಸಿದ್ಧನಾದನು. ಭಗವಾನ್ ವಿಷ್ಣುವು ಅದ್ಭುತವಾದ ಸೌಂದರ್ಯವಿರುವ ಜಗನ್ಮೋಹಿನಿ ಎಂಬ ಸುಂದರ ಮಹಿಳೆಯ ರೂಪವನ್ನು ತಾಳಿದನು. ನಂತರ ಗಾರ್ಧಬನೇಶ್ವರನು ಸಂಚರಿಸುವ ಕಾಡಿಗೆ ಹೋಗಿ ಮಧುರವಾಗಿ ವೀಣೆಯನ್ನು ನುಡಿಸತೊಡಗಿದನು. ಕಾಡಿನಲ್ಲಿ ವಿ ವಿಹಾರಿಸುತ್ತಿದ್ದ ಗಾರ್ಧಬನೇಶ್ವರನಿಗೆ ಆ ಇಂಪಾದ ಸಂಗೀತ ಕೇಳಿಸಿತು. ಶಬ್ದ ಬಂದ ದಿಕ್ಕಿನಲ್ಲಿ ಹುಡುಕುತ್ತಾ ಬಂದಾಗ ವೀಣೆ ನುಡಿಸುತ್ತಿದ್ದ ಮೋಹಿನಿಯನ್ನು ಕಂಡನು. ಅವಳ ಸೌಂದರ್ಯಕ್ಕೆ ಪೂರ್ತಿಯಾಗಿ ಸೋತು ಹೋದ. ಅವನು, ಸುಂದರಿ, ನಾನು ಹುಟ್ಟಿದಾಗಿನಿಂದ ಯಾರನ್ನು ಮೆಚ್ಚಿದವನಲ್ಲ. ವರ ಪಡೆಯುವುದಕ್ಕಾಗಿ ನನ್ನ ದೇವರು ಶಿವನ ಕಾಲಿಗೆ ಬಿದ್ದೇನೆ ಹೊರತು ಬೇರೆ ಯಾರ ಕಾಲಿಗೂ ಬಿದ್ದವನಲ್ಲ. ಆದರೆ ಈಗ ನಿನ್ನ ಸೌಂದರ್ಯಕ್ಕೆ ಸೋತು ನಿನ್ನ ಕಾಲಿಗೆ ಬೀಳುತ್ತಿದ್ದೇನೆ. ಸ್ನೇಹಿತರೆ, ಈ ಕತೆ ತುಂಬ ದೊಡ್ಡದು. ಆದ್ದರಿಂದ ಈ ಕತೆನ ಎರಡನೇ ಭಾಗ ಮಾಡ್ತೀನಿ. ಅಲ್ಲಿವರೆಗೆ ಈ ಕತೆ ಕೇಳಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ, ಮತ್ತೆ ಸಿಗ್ತೀನಿ.